ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಕೆಲವು ಸೆಕ್ಟರ್ಸ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಇವತ್ತಿನ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಹಲವಾರು ಅಪ್ಡೇಟ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮುಂದುವರಿಯುವ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸುದ್ದಿಯನ್ನು ನೋಡಿದ್ರೆ GST ಕಲೆಕ್ಷನ್ಸ್ಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಸುದ್ದಿ ನೋಡಬಹುದು. GST collections for March rise to an 11-month high of ₹1.96 lakh crore. 1.96 lakh ಕೋಟಿ ಕಲೆಕ್ಟ್ ಆಗೋ ಮೂಲಕ 11 ತಿಂಗಳ ಹೈಗೆ ತಲುಪಿದೆ GST collections March ಅಲ್ಲಿ. ತುಂಬಾ ಒಳ್ಳೆ ಕಲೆಕ್ಷನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಹಿಂದಿನ ತಿಂಗಳಿಗೆ ಹೋಲಿಸಿದ್ರೆ 10% ಅಪ್ ಆಗಿದೆ. 1.84 lakh crore ಹಿಂದಿನ ತಿಂಗಳು ಕಲೆಕ್ಟ್ ಆಗಿತ್ತು. ಈಗ 1.96 lakh crore collect ಆಗಿದೆ ಮಾರ್ಚ್ ಅಲ್ಲಿ. ಇನ್ನು ಎರಡನೇ ಸುದ್ದಿಗೆ ಬರೋದಾದ್ರೆ, ಟ್ರೇಡಿಂಗ್ ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ BSE NSE ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಇದು ಆಕ್ಚುಲಿ ಈ ಹಿಂದೆನೆ ಅನೌನ್ಸ್ಮೆಂಟ್ ಬಂದಿತ್ತು, ಈಗ ಜಾರಿಗೆ ಬಂದಿದೆ ಅಂತ ಹೇಳ್ಬೋದು. Trading uninterrupted if BSE goes down, trade on NSE and vice versa. In case ಏನಾದರೂ ಔಟೇಜ್ ಆಗಿ ಮಾರ್ಕೆಟ್ ಅಲ್ಲಿ BSE ನಲ್ಲಿ ಏನಾದರೂ ಸಮಸ್ಯೆಗಳು ಕಂಡು ಬಂದ್ರೆ, ಇನ್ ಕೇಸ್ BSE ಸರಿಯಾಗಿ ವರ್ಕ್ ಆಗ್ಲಿಲ್ಲ ಅಂತಂದ್ರೆ ಇಮಿಡಿಯೇಟ್ಲಿ NSE ಗೆ ಶಿಫ್ಟ್ ಮಾಡ್ಕೊಳ್ಬಹುದು. ಹಾಗೆ NSE ನಲ್ಲಿ ಏನಾದರೂ ಸಮಸ್ಯೆ ಕಂಡು ಬಂದ್ರೆ BSE ಗೆ ಶಿಫ್ಟ್ ಮಾಡಿಕೊಂಡು ಟ್ರೇಡಿಂಗ್ ಅನ್ನ ಕಂಟಿನ್ಯೂ ಮಾಡಬಹುದಾಗಿರುತ್ತೆ ಇವತ್ತಿನಿಂದ. NSE ಹಾಗೂ BSE ಎರಡು ಕೂಡ ಆಸ್ ಎ ಬ್ಯಾಕಪ್ ಆಗಿ ವರ್ಕ್ ಆಗ್ತವೆ. NSE ನಲ್ಲಿ ಸಮಸ್ಯೆ ಬಂದ್ರೆ BSE ಬಳಸಬಹುದು, BSE ನಲ್ಲಿ ಸಮಸ್ಯೆ ಬಂದ್ರೆ NSE ಬಳಸಬಹುದು. ಇನ್ ಮುಂದೆ ನೋಡಬಹುದು, NSE and BSE to act as backups for each other in case of major outage from today. ಇಂದಿನಿಂದ ಮುಂದೆ ಏನಾದರೂ ಸಮಸ್ಯೆಗಳು ಕಂಡು ಬಂದ್ರೆ ಇಮಿಡಿಯೇಟ್ಲಿ ಇನ್ನೊಂದು ಪ್ಲಾಟ್ಫಾರ್ಮ್ ನ ಬಳಸ್ಕೊಂಡು ಟ್ರೇಡಿಂಗ್ ಅನ್ನ ಕಂಟಿನ್ಯೂ ಮಾಡಬಹುದು. ಸಮಸ್ಯೆಗಳು ಕಡಿಮೆ ಆಗುತ್ತೆ. ಅಂದ್ರೆ ಕೆಲವೊಂದ್ಸಲ ಏನಾಗುತ್ತೆ, ಪ್ರಾಪರ್ ಆಗಿ ಎಕ್ಸ್ಚೇಂಜಸ್ ವರ್ಕ್ ಆಗಿಲ್ಲ ಅಂತಂದ್ರೆ ಎಷ್ಟೋ ಜನ ಟ್ರೇಡರ್ಸ್ ಸಾಕಷ್ಟು ಲಾಸ್ ಅನ್ನು ಕೂಡ ಮಾಡ್ಕೊಳ್ತಾರೆ. ಹಾಗಾಗಿ ಅಂತ ಸಮಸ್ಯೆಗಳನ್ನ ತಪ್ಪಿಸ್ಲಿಕ್ಕೋಸ್ಕರ ಈ ರೀತಿಯ ಡಿಸಿಷನ್ ಅನ್ನ NSE BSE ಮಾಡಿದ್ದಾರೆ. ಒಂದು ಒಳ್ಳೆ ಮೂವ್ ಅಂತಾನೆ ಹೇಳ್ಬೋದು ಟ್ರೇಡರ್ಸ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ. But investors point of view ನಲ್ಲಿ ಅಂತೇನು ಡಿಫರೆನ್ಸ್ ಆಗೋದಿಲ್ಲ. ಬಟ್ ಟ್ರೇಡರ್ಸ್ ಗಂತೂ ಇದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಕೆಲವು ಸಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗುವಂತ ಲಾಸ್ ಗಳನ್ನ ತಡಿಬಹುದಾಗಿರುತ್ತೆ ಈ ಮೂಲಕ. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ, ಇವತ್ತಂತೂ ಮಾರ್ಕೆಟ್ ಅಲ್ಲಿ 1.5% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ, ಎಸ್ಪೆಷಲಿ ನಿಫ್ಟಿಯಲ್ಲಿ. ಅನಲಿಸ್ಟ್ ಏನ್ ಹೇಳ್ತಿದ್ದಾರೆ, ನೆಕ್ಸ್ಟ್ ಸಪೋರ್ಟ್ ಝೋನ್ ಯಾವ್ದನ್ನ ಪ್ರಿಫರ್ ಮಾಡ್ತಿದ್ದಾರೆ ಅನ್ನೋದನ್ನ ನಾವು ನೋಡೋದಾದ್ರೆ ನೋಡೋದು, market expert suggest that the Nifty has immediate support in the 23,100 to 23,000 range. 23,100ರಿಂದ 23,000 range ಏನಿದೆ, ಅದು ಇಮಿಡಿಯೇಟ್ ಸಪೋರ್ಟ್ ಆಗಿ ಆಕ್ಟ್ ಮಾಡುತ್ತೆ with the 50-day EMA.
playing a crucial role in stabilizing in the index. A sustained hold above this zone could trigger a recovery. In case ಇದ್ರ ಮೇಲೆ ಸಸ್ಟೈನ್ ಆಯ್ತು ಅಂತಂದ್ರೆ ಒಳ್ಳೆ ರಿಕವರಿಯನ್ನು ಕೂಡ ನೋಡ್ಲಿಕ್ಕೆ ಸಿಗಬಹುದು ಅಂತಾರೆ. ಹಾಗೆ ಇನ್ ಕೇಸ್ ಏನಾದ್ರೂ ಬ್ರೇಕ್ ಆಯ್ತು ಅಂತಂದ್ರೆ, while a decisive breach may lead to further downside. In case ಏನಾದ್ರೂ ಇದು ಬ್ರೆಚ್ ಆದ್ರೆ ಇನ್ನು ಕೆಳಗಡೆ ಹೋಗ್ಬೋದು, ಕರೆಕ್ಷನ್ ಇನ್ನೂ ಒಂದಷ್ಟು ಆಗಬಹುದು ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ ಅನಲಿಸ್ಟ್. ಹಾಗೆ ಇನ್ನೊಬ್ಬರು ಅನಾಲಿಸಿಸ್ ನೋಡ್ಬೋದು. ಇವರು ಕೂಡ 23,100ರಿಂದ 23,000 ಸಪೋರ್ಟ್ ಝೋನ್ ಅಂತ ಹೇಳ್ತಿದ್ದಾರೆ. ಇನ್ ಕೇಸ್ ಬ್ರೆಚ್ ಮಾಡಿದ್ರೆ ನೆಕ್ಸ್ಟ್ ಸಪೋರ್ಟ್ 22,700 ಅಂತ ಹೇಳ್ತಾರೆ. ಓವರ್ ಆಲ್ 23,000 ಒಂದು ಕೀ ಲೆವೆಲ್ ಆಗಿರುತ್ತೆ ನಮ್ಮ ನಿಫ್ಟಿಗೆ. ಇನ್ನು ನೆಕ್ಸ್ಟ್ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನು ನೋಡಿದರೆ ನೋಡೋದು, India's generic pharma players may be spared from major tariff blow, Jefferies. Jefferies ಅವರು ಒಂದು ಲೆಕ್ಕಾಚಾರವನ್ನು ಮಾಡ್ತಿದ್ದಾರೆ. ನಮ್ಮ ಜನರಿಕ್ ಫಾರ್ಮಾ ಕಂಪನೀಸ್ ಏನಿದಾವೆ, ಅವುಗಳು ಬಹುಶಃ ಈ ಟ್ಯಾರಿಫ್ ಬ್ಲೋ ಇಂದ ತಪ್ಪಿಸ್ಕೊಳ್ಬಹುದು ಅಂತ. ಅಂದ್ರೆ ಏನು US tariff ಅನ್ನ ಹಾಕ್ತಾ ಇದೆ ಫಾರ್ಮಾ ಪ್ಲೇಯರ್ಸ್ ಮೇಲೂ ಕೂಡ, ಬಹುಶಃ ಜನರಿಕ್ ಫಾರ್ಮಾ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ ಹಾಕದೇ ಇರಬಹುದು, ಅವುಗಳಿಗೆ ಎಕ್ಸೆಪ್ಷನ್ ಕೊಡ್ಬೋದೇನೋ ಅನ್ನುವಂತ ಮಾತನ್ನ ಜೆಫ್ರೀಸ್ ಅವರು ಹೇಳ್ತಿದ್ದಾರೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಕೊಡ್ತಾರೆ ಅಂತ. ನೋಡ್ಬೋದು, adding that the sector may escape any serious action by Trump administration owing to fears of drug price hikes in America, though some players like Zydus, Dr. Reddy's are vulnerable due to higher US exposure. ಒಂದಷ್ಟು ಅಡ್ವಾಂಟೇಜಸ್ ಅನ್ನ ಕೊಡಬಹುದು ಅಥವಾ ಟ್ಯಾರಿಫ್ ಹಾಕದೇ ಇರಬಹುದು. ಬಟ್ ಇನ್ ಕೇಸ್ ಟ್ಯಾರಿಫ್ ಹಾಕಿದ್ರೆ ಖಂಡಿತ ಝೈಡಸ್ ಹಾಗೂ ಡಾಕ್ಟರ್ ರೆಡ್ಡಿ ಸ್ವಲ್ಪ ಸಮಸ್ಯೆಗಳಲ್ಲಿ ಸಿಲುಕೊಳ್ಬಹುದು. ಯಾಕೆಂತಂದ್ರೆ US exposure ಜಾಸ್ತಿ ಇದೆ ಅಲ್ಲಿ ಅವ್ರದ್ದು. ಅಂದ್ರೆ ಜಾಸ್ತಿ ಬಿಸ್ನೆಸ್ ಅನ್ನ ಅವರು US ಇಂದಾನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಬಹುಶಃ ಇನ್ ಕೇಸ್ ಅಲ್ಲಿ ಏನಾದ್ರು 25% ಹಾಕೋದಕ್ಕೆ 10% ಹಾಕಿದ್ರು ಕೂಡ ಆ ಕಂಪನೀಸ್ ಮೇಲೆ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಮೆಡಿಸಿನ್ ಪ್ರೈಸಸ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಹಾಕದೇನು ಕೂಡ ಇರಬಹುದು. ಬಟ್ ಈಗಾಗಲೇ ಸಾಕಷ್ಟು ಸುದ್ದಿಗಳು ಬರ್ತಾ ಇದಾವೆ, ನೆಕ್ಸ್ಟ್ ವೀಕ್ ಇಂದ ಅದು ಕೂಡ ಬರುತ್ತೆ ಅಂತ. ಬಟ್ ಅಲ್ಲಿ ಏನಾದ್ರು ಎಕ್ಸೆಪ್ಷನ್ ಕೊಡ್ತಾರಾ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೋಡ್ಲಿಕ್ಕೆ. ಈಗಾಗಲೇ ಆಟೋ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ 25% ಅನೌನ್ಸ್ ಮಾಡಿದ್ದಾರೆ. ಜೊತೆಗೆ ನೋಡಬಹುದು, in recent past President Trump has signalled at potential tariffs on pharma imports as well, while calling for bringing overseas manufacturing back home. ಹೊರಗಡೆ ಮ್ಯಾನುಫ್ಯಾಕ್ಚರ್ ಮಾಡ್ತಿರುವಂತಹ ಕಂಪನೀಸ್ ಅನ್ನ ತಮ್ಮ ದೇಶಕ್ಕೆ ಬರೋ ಹಾಗೆ ಮಾಡ್ಬೇಕು ಅಂತಂದ್ರೆ ಟ್ಯಾರಿಫ್ ಹಾಕ್ಲೇಬೇಕು ಅನ್ನುವಂತ ಮಾತು ಟ್ರಂಪ್ ಅವರ ಕಡೆಯಿಂದ ಬರ್ತಾ ಇದೆ. ಹಾಗಾಗಿ ಬಹುಶಃ ಹಾಕಬಹುದು ಅನ್ನುವಂತ ಮಾತನ್ನು ಕೂಡ ಇವರು ಹೇಳ್ತಿದ್ದಾರೆ. ಜೊತೆಗೆ ಇಂಡಿಯಾ ನೋಡಬಹುದು, 10% ಇಂಪೋರ್ಟ್ ಡ್ಯೂಟೀಸ್ ಅನ್ನ ಹಾಕ್ತಾ ಇದೆ US drugs ಮೇಲೆ. ಹಾಗೆ ಇನ್ನು ಕೆಲವು ಔಷಧಿಗಳ ಡ್ಯೂಟೀಸ್ ಇನ್ನು ಕಡಿಮೆ ಇದೆ ನೋಡಬಹುದು, with some having lower duties or exemptions. Exemptions ಕೂಡ ಇದೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ಕಡಿಮೆ ಪ್ರಮಾಣದಲ್ಲೇ ಇದೆ. ಜೊತೆಗೆ if the US enforces reciprocal tariffs, it would be at best. In case ಏನಾದ್ರೂ ಇವರು ನೀವೆಷ್ಟು ಹಾಕ್ತಿರೋ ಅಷ್ಟೇ ತೆರಿಗೆ ಈ ಕಂಪನೀಸ್ ಮೇಲೆ ಹಾಕ್ತಿವಿ ಅಂತಂದ್ರೆ ನಮ್ಮ ಫಾರ್ಮಾ ಕಂಪನೀಸ್ ಮೇಲೆ, ಅದು ಬೆಸ್ಟ್ ಆಗುತ್ತೆ ಈ ಕಂಪನೀಸ್ಗೆ. ಯಾಕಂದ್ರೆ ದೊಡ್ಡ ಪ್ರಮಾಣದ ಟ್ಯಾರಿಫ್ ಏನ್ ಬೀಳೋದಿಲ್ಲ. ಯಾಕಂದ್ರೆ ನಾವು ಕೂಡ ತುಂಬಾ ದೊಡ್ಡ ಮಟ್ಟದ ಚಾರ್ಜ್ ಏನ್ ಮಾಡ್ತಾ ಇಲ್ಲ. ಎಸ್ಪೆಷಲಿ ಆಟೋ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಜಾಸ್ತಿ ಚಾರ್ಜಸ್ ಇದೆ.
ಬಟ್ ಫಾರ್ಮಾ ಇಂಡಸ್ಟ್ರಿಗೆ ಏನು ಅಂತ ದೊಡ್ಡ ಮಟ್ಟದ ಡ್ಯೂಟೀಸ್ ಅನ್ನ ಹಾಕ್ತಾ ಇಲ್ಲ. ಹಾಗಾಗಿ ಅದು ಅಡ್ವಾಂಟೇಜ್ ಅನ್ನೇ ತಂದು ಕೊಡುವಂತ ಚಾನ್ಸಸ್ ಇರುತ್ತೆ ಇನ್ ಕೇಸ್ ರೆಸಿಪ್ರೋಕಲ್ ಅಂತಂದ್ರೆ ಫಾರ್ಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ. ನೋಡೋಣ ಯಾವ ರೀತಿ ಅನೌನ್ಸ್ಮೆಂಟ್ ಗಳು ಬರುತ್ತೆ ಅಂತ. ಹಾಗೆ ಝೈಡಸ್ ಅಂಡ್ ಡಾಕ್ಟರ್ ರೆಡ್ಡಿಸ್ ನೋಡಬಹುದು, 45, 43%. ಅಂದ್ರೆ ಝೈಡಸ್ 45% ರೆವೆನ್ಯೂ ಅಮೆರಿಕದಿಂದ ಬರ್ತಾ ಇದೆ. ಹಾಗೆ ಡಾಕ್ಟರ್ ರೆಡ್ಡಿಸ್ 43% ರೆವೆನ್ಯೂ ಅಮೆರಿಕದಿಂದ ಬರ್ತಾ ಇದೆ. ಸೊ ದೊಡ್ಡ ಮಟ್ಟದ ಡಿಪೆಂಡೆನ್ಸಿ ಈ ಎರಡು ಕಂಪನಿಗಳು ಅಮೆರಿಕ ಮೇಲೆ ಇದೆ. ಹಾಗಾಗಿ ಇವುಗಳಿಗೆ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಇನ್ ಕೇಸ್ ಜಾಸ್ತಿ ಪ್ರಮಾಣದ ಟ್ಯಾರಿಫ್ ಅನ್ನ ಹಾಕಿದ್ರೆ. ಇನ್ ಕೇಸ್ ರೆಸಿಪ್ರೋಕಲ್ ಅಂದ್ರೆ ಅಂತ ದೊಡ್ಡ ಇಂಪ್ಯಾಕ್ಟ್ ಏನಾಗೋದಿಲ್ಲ ಫಾರ್ಮಾ ಇಂಡಸ್ಟ್ರಿಗೆ. ನೋಡೋಣ ಏನ್ ಡಿಸಿಷನ್ಗಳು ಮುಂದಿನ ದಿನಗಳಲ್ಲಿ ಬರುತ್ತವೆ ಅಂತ. ನಂತರ HAL ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನ ನಾವು ನೋಡಿದ್ವಿ, ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ ಶಾರ್ಟ್ ಆಗಿ. 62,700 ಕೋಟಿ ಡೀಲ್ ಡಿಫೆನ್ಸ್ ಮಿನಿಸ್ಟ್ರಿಯಿಂದ ಸಿಕ್ಕಿದೆ. ತುಂಬಾ ದೊಡ್ಡ ಕಾಂಟ್ರಾಕ್ಟ್ ಅಂತಾನೆ ಹೇಳ್ಬೋದು. ನಾವು ಸ್ವಲ್ಪ ಇದನ್ನ ಡೀಟೇಲ್ ಆಗಿ ನೋಡಿದ್ರೆ ನೋಡಬಹುದು, Ministry of Defence ink two contracts worth ₹62,700 crore with HAL for supply of 156 LCH Prachand to the armed forces. Light combat helicopters ಗೆ ಸಂಬಂಧಪಟ್ಟಂತ ಆರ್ಡರ್ ಇದು. 156ರಲ್ಲಿ 90 ಇಂಡಿಯನ್ ಆರ್ಮಿಗೆ ಹೋಗುತ್ತೆ, ಇನ್ನು 66 ಇಂಡಿಯನ್ ಏರ್ ಫೋರ್ಸ್ಗೆ ಹೋಗುತ್ತೆ. ಈ ಒಂದು ಅಗ್ರಿಮೆಂಟ್ಗೆ ಶುಕ್ರವಾರ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಸೈನ್ ಮಾಡಿದೆ. ಅಂದ್ರೆ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಂತ ಅಪ್ಡೇಟ್ ನೋಡಬಹುದು. Ministry of Defence on March 28, 2025 signed two contracts with Hindustan Aeronautics Limited for supply of 156 light combat helicopters Prachand along with training and other associated equipment worth ₹62,700 crore excluding taxes. Tax ಅನ್ನ ಬಿಟ್ಟಿದ್ದು. The first contract is for supply of 66 LCH to the Indian Air Force and second is for supply of 90 LCH to the Indian Army. Big order ಅಂತ ಹೇಳ್ಬೋದು. ಬಟ್ ಈ ಕಂಪನಿಲಿ ಇರುವಂತ ಒಂದು ಸಮಸ್ಯೆ ಏನಂತಂದ್ರೆ ಕೆಪಾಸಿಟಿ. ಸೊ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡ್ಕೊಳ್ಳೇಬೇಕು. ಇನ್ ಕೇಸ್ ಕೆಪಾಸಿಟಿ ಎಕ್ಸ್ಪಾನ್ಷನ್ ಅನ್ನ ಚೆನ್ನಾಗಿ ಮಾಡ್ಕೊಂಡ್ರೆ ಖಂಡಿತ ತುಂಬಾನೇ ಪೊಟೆನ್ಶಿಯಲ್ ಇದೆ HAL ಗೆ ಬೆಳಿಲಿಕ್ಕೆ. ಜೊತೆಗೆ ಇನ್ವೆಸ್ಟರ್ಸ್ಗೂ ಕೂಡ ದೊಡ್ಡ ಮಟ್ಟದ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಡುವಂತ ಅಪಾರ್ಚುನಿಟಿ ಇದೆ. ಯಾಕಂದ್ರೆ ನಮ್ಮ ರಿಕ್ವೈರ್ಮೆಂಟ್ಸ್ ತುಂಬಾ ದೊಡ್ಡ ಮಟ್ಟದಲ್ಲಿದೆ. ಜೊತೆಗೆ ನಾವೇನಾದ್ರೂ ಹೊರದೇಶಗಳಿಗೆ ಇವುಗಳನ್ನ ಸಪ್ಲೈ ಮಾಡ್ಲಿಕ್ಕೆ ಶುರು ಮಾಡುವಂತ ಕೆಪಾಸಿಟಿ ಬೆಳೆಸ್ಕೊಂಡ್ವಿ ಅಂತಂದ್ರೆ ಹಲವಾರು ಕಂಪನೀಸ್ ಇಂಡಿಯಾದ ಮೇಲೆ ಡಿಪೆಂಡ್ ಆಗ್ತವೆ, ಎಸ್ಪೆಷಲಿ LCH ಗೆ ಸಂಬಂಧಪಟ್ಟಂತೆ. ಹಾಗಾಗಿ ತುಂಬಾನೇ ಪೊಟೆನ್ಶಿಯಲ್ ಇದೆ. ಬಟ್ ಕಂಪನಿ ಎಷ್ಟರ ಮಟ್ಟಿಗೆ ಇದನ್ನ ಅಚೀವ್ ಮಾಡುತ್ತೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಹಲವರು ಬೈ ರೇಟಿಂಗ್ ಅನ್ನು ಕೂಡ ಕೊಡ್ತಾ ಇದ್ದಾರೆ ನೋಡಬಹುದು. Buy Hindustan Aeronautics, target of ₹5,000, Choice Equity Broking. ಹಲವರು ಈಗಾಗಲೇ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ ಕಂಪನಿಗೆ. ಚಾಯ್ಸ್ ಬ್ರೋಕಿಂಗ್ ಅವರು ಕೂಡ 5,000 ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ. 4200 ರೇಂಜ್ ಅಲ್ಲಿ ಆಸ್ ಆಫ್ now ಇದೆ ಸ್ಟಾಕ್. ಬಟ್ ಅದಕ್ಕಿಂತ ಮೇಲೆ ಹೋಗುವಂತ ಪೊಟೆನ್ಶಿಯಲ್ ಇದೆ ಕಂಪನಿಯಲ್ಲಿ. ಬಟ್ ಕೆಪಾಸಿಟಿ ಎಕ್ಸ್ಪಾನ್ಷನ್ ಕಡೆ ಗಮನ ಕೊಡಬೇಕಾಗುತ್ತೆ. ಇನ್ ಟೈಮ್ಗೆ ಆರ್ಡರ್ ಡೆಲಿವರಿ ಮಾಡಬೇಕಾಗುತ್ತೆ. ಆರ್ಡರ್ ಸಿಗೋದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಹಾಗೆ ಆರ್ಡರ್ನ ಸರಿಯಾದ ಸಮಯಕ್ಕೆ ಡೆಲಿವರ್ ಮಾಡೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ HAL ಕೆಲಸ ಮಾಡಿದ್ರೆ ಖಂಡಿತ ಇನ್ವೆಸ್ಟರ್ಸ್ಗೆ ತುಂಬಾನೇ ಅಡ್ವಾಂಟೇಜ್ ಆಗುವಂತ ಡಿಸಿಷನ್ ಆಗುತ್ತೆ ಅದು. ನೋಡೋಣ ಇದನ್ನ ಅಚೀವ್ ಮಾಡುತ್ತಾ HAL ಮುಂದಿನ ದಿನಗಳಲ್ಲಿ ಅಂತ. ನೆಕ್ಸ್ಟ್ ಇವತ್ತು ಟ್ರೆಂಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ನೋಡಬಹುದು ಕಂಪನಿಗೆ ಸಂಬಂಧಪಟ್ಟಂತಹ ಸುದ್ದಿ. ಕಂಪನಿಯ ಸ್ಟೋರ್ ಕೌಂಟ್ಸ್ ಏನಿದೆ, ಇದು 1000 ಸ್ಟೋರ್ ಕೌಂಟ್ಸ್ ಅನ್ನ ಕ್ರಾಸ್ ಮಾಡಿದೆ. ಥ್ರೂ ಎಕ್ಸ್ಚೇಂಜ್ ಫೈಲಿಂಗ್ ಕಂಪನಿ ಈ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದೆ. 1000 ಸ್ಟೋರ್ ಕೌಂಟ್ಸ್ ನ ದಾಟಿದೆ ಅಂತ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಸ್ಟಾಕ್ ಅಲ್ಲೂ ಕೂಡ ತುಂಬಾ ಒಳ್ಳೆ ರಿಯಾಕ್ಷನ್ ಬಂದಿದೆ. ನಿಯರ್ಲಿ 5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ಇವತ್ತು. ಜೊತೆಗೆ ನೋಡಬಹುದು, Westside and Zudio brands have to date served over 100 million customers across 230 cities. ಹಲವಾರು ಅಪ್ಡೇಟ್ ಗಳನ್ನ ಕೊಟ್ಟಿದೆ ಕಂಪನಿ. ನಂತರ ಝೊಮ್ಯಾಟೊಗೆ ಸಂಬಂಧಪಟ್ಟಂತ ಸುದ್ದಿ ನೋಡಬಹುದು. Zomato lets go of 600 customer support employees amid food delivery slow down, automation push. Company customer support employees ಅನ್ನ ಲೇ ಆಫ್ ಮಾಡಿದೆ ಅಂತ ಹೇಳ್ಬೋದು, ಅಥವಾ ಕೆಲಸದಿಂದ ತೆಗೆದಿದೆ, ಫುಡ್ ಡೆಲಿವರಿ ಸ್ಲೋ ಡೌನ್ ಹಾಗೂ ಆಟೋಮೇಷನ್ ಪುಷ್ ನ ಕಾರಣಕ್ಕೆ. ಆಟೋಮೇಷನ್ ಆದ್ರೆ ಖಂಡಿತ ಒಂದಷ್ಟು ಜಾಬ್ಸ್ ಕಟ್ ಆಗುತ್ತೆ, ಅದು ಈಗ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ಫುಡ್ ಡೆಲಿವರಿ ಸ್ಲೋ ಡೌನ್ ಕೂಡ ಹೇಳ್ತಾ ಇದೆ ಕಂಪನಿ. ನೆಕ್ಸ್ಟ್ ಆಟೋ ಸೇಲ್ಸ್ ಗೆ ಸಂಬಂಧಪಟ್ಟಂತಹ ಸುದ್ದಿ. M&M, Bajaj, TVS clock strong March. ಮೂರು ಕಂಪನಿಗಳು ತುಂಬಾ ಒಳ್ಳೆ ಸೇಲ್ಸ್ ಅನ್ನ ಕೊಟ್ಟಿದ್ದಾವೆ ಮಾರ್ಚ್ ಅಲ್ಲಿ. ಟಾಟಾ, ಮಾರುತಿ ಅಂಡರ್ ಪ್ರೆಷರ್. ಈ ಎರಡು ಬಿಗ್ ಜಿಯಾಂಟ್ಸ್ ಸ್ವಲ್ಪ ಪ್ರೆಷರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದಾವೆ ಡೇಟಾ ನೋಡಿದ್ರೆ. ಟಾಟಾ ಮೋಟಾರ್ಸ್ ಅಲ್ಲಿ ನೋಡಬಹುದು, sales slide in Q4, PV segment under pressure. Passenger vehicle segment ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, 2.53 lakh units ಅನ್ನ Q4 ಅಲ್ಲಿ ಸೆಲ್ ಮಾಡಿದೆ. ಹಾಗೆ down from 2.65 lakh units this year ago, sorry, a year ago. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಡೌನ್ ಆಗಿದೆ. 2.65 ಇಂದ 2.53ಗೆ ಡೌನ್ ಆಗಿದೆ. ಪ್ಯಾಸೆಂಜರ್ ವೆಹಿಕಲ್ ಸೆಗ್ಮೆಂಟ್ ನೋಡಬಹುದು, 6% ಡೌನ್ ಆಗಿದೆ, 1.47 lakh units ಇದೆ. ಕಮರ್ಷಿಯಲ್ ವೆಹಿಕಲ್ಸ್ ಕೂಡ 3% ಡ್ರಾಪ್ ಆಗಿದೆ, 1.05 lakh units ಅನ್ನ ಸೇಲ್ ಮಾಡಿದೆ. ಇನ್ನು ಮಹೀಂದ್ರಾದಲ್ಲಿ SUVs and tractor sales ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ನೋಡಬಹುದು, 23% ಅಪ್ ಆಗಿದೆ. SUV segment ನೋಡಬಹುದು, ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ, registering 48,048 units, 18% improve ಆಗಿದೆ. ಇನ್ನು ಮಾರುತಿ ಸುಜುಕಿ ನೋಡಬಹುದು, modest growth as domestic PV sales decline. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿಲ್ಲ, ಇಂಪ್ರೂವ್ ಆಗಿದೆ, ಬಟ್ ಮೋಡೆಸ್ಟ್ ಗ್ರೋತ್ ಅಂತ ಹೇಳ್ತದೆ. 3% ಅಪ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಸೇಲ್ಸ್. ಇನ್ನು ರಾಯಲ್ ಎನ್ಫೀಲ್ಡ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ರೆಕಾರ್ಡ್ ಇಯರ್ ನೋಡಬಹುದು, 1 ಮಿಲಿಯನ್ ಕ್ರಾಸ್ ಮಾಡಿರೋ ಬಗ್ಗೆ ನ್ಯೂಸ್ ಅನ್ನ ನಾವು ನೋಡಿದ್ವಿ. TVS motors ಅಲ್ಲೂ ಕೂಡ highest ever sales in FY25. ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಾರ್ಚ್ ಸೇಲ್ಸ್ ಕೂಡ ಇಂಪ್ರೂವ್ ಆಗಿದೆ, ಓವರ್ ಆಲ್ ಇಯರ್ ಸೇಲ್ಸ್ ಕೂಡ ಇಂಪ್ರೂವ್ ಆಗಿದೆ. ಟೋಟಲ್ ಹೇಳ್ಬೇಕಂದ್ರೆ ಕೆಲವು ಕಂಪನೀಸ್ ಪ್ರೆಷರ್ ಅಲ್ಲಿ ಇದ್ದಾವೆ, ಎಸ್ಪೆಷಲಿ ಮಾರುತಿ ಅಂಡ್ ಟಾಟಾ ಮೋಟಾರ್ಸ್. ಇನ್ನು ಉಳಿದ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. Next, SML Isuzu vehicle sales surge 24% in March, shares rise 7%. ಇಲ್ಲೂ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. SML ಐಸುಜು ನಲ್ಲಿ 24% ಅಪ್ ಆಗಿದೆ ಮಾರ್ಚ್ ಸೇಲ್ಸ್. ಸ್ಟಾಕ್ ಅಲ್ಲೂ ಕೂಡ ಈ ನ್ಯೂಸ್ ಬಂದ್ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.